ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು AmarPrasad. ಅಪೂರ್ಣ ಮಂದಿರ ಉದ್ಘಾಟನೆ ಮಾಡಬಾರ್ದ? ಅಪೂರ್ಣ ಮಂದಿರನ Ram Mandir ಮಾಡಿದ್ರೆ ಏನಾಗುತ್ತೆ? ಇದರಲ್ಲಿ ರಾಜಕೀಯ ಸಿಕ್ಕಾಕೊಂಡಿರೋದು ಯಾಕೆ? ತರಾತುರಿಯಲ್ಲಿ Ram Mandir ತೆರೆದ್ರೆ Congress ಗಾಗೋ ನಷ್ಟ ಏನು, ಬಿಜೆಪಿಗಾಗೋ ಲಾಭ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಜೊತೆಗೆ ಬಿಜೆಪಿ ಮತ್ತು Congress ರಾಜಕೀಯ ಮಾಡ್ತಿದಾರ, ಅದಕ್ಕೆ ದೊಡ್ಡದೊಂದು ಉತ್ತರ ಇದೆ, ಅದನ್ನು ಕೂಡ ಆಮೇಲೆ ಹೇಳ್ತೀವಿ. ಕಡೆತನಕ ಮಿಸ್ ಮಾಡದೆ ನೋಡಲೇಬೇಕು ಸ್ನೇಹಿತರೆ. Ayodhya ಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಜನವರಿ 22ಕ್ಕೆ ಬಾಲರಾಮರ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇದೆ. ಇದಕ್ಕಾಗಿ ಸಾವಿರಾರು ಗಣ್ಯರಿಗೆ ಇನ್ವಿಟೇಷನ್ ಕೊಡಲಾಗಿದೆ. ದೇಶಾದ್ಯಂತ ಜಾತಿ ಧರ್ಮ ಎಲ್ಲವನ್ನ ಮೀರಿ ಹಿಂದೂಪರ ಸಂಘಟನೆಗಳು ಮಂತ್ರಾಕ್ಷತೆಯನ್ನು ಕೂಡ ಕೊಡುತ್ತಿದ್ದಾರೆ. ಒಟ್ಟಿನಲ್ಲಿ ಭಾರತದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ನಡೀತಿರೋ ಅತಿ ದೊಡ್ಡ ಇವೆಂಟ್ ಆಗ್ತಾ ಇದೆ, ಧಾರ್ಮಿಕ ಇವೆಂಟ್ ಆಗ್ತಾ ಇದೆ ಇದು Ram Mandir ದ ಪ್ರಾಣ ಪ್ರತಿಷ್ಠಾಪನಾ ವಿಚಾರ. Ram Mandir ದ ಉದ್ಘಾಟನೆ ಅಲ್ಲ ಇದು, Ram Mandir ದ ಪ್ರಾಣ ಪ್ರತಿಷ್ಠಾಪನೆ, ಶ್ರೀರಾಮರ ವಿಗ್ರಹದ ಗರ್ಭಗುಡಿಯ ಒಳಗೆ ಪ್ರಾಣ ಪ್ರತಿಷ್ಠಾಪನೆಯಾಗುವುದು. ಈ ಮಂದಿರದಲ್ಲಿ ರಾಮ ಅವರ ಪ್ರಾಣ ಪ್ರತಿಷ್ಠಾಪನೆಗೆ ದೇಶದ ಪ್ರಮುಖ ರಾಜಕೀಯ ಮುಖವಾಗಿರೋ, ದೇಶವನ್ನ ದಶಕಗಳ ಕಾಲ ಆಳಿದ Congress ಪಾರ್ಟಿ ನಾವು ಬರಲ್ಲ ಅಂತ ಹೇಳಿದೆ. ಇವರ ಜೊತೆಗೆ ದೇಶದಲ್ಲಿ ಪ್ರತಿಷ್ಠಿತ ಮಠಗಳು ಅಂತ ಕರೆಸಿಕೊಂಡಿರೋ ಆದಿಶಂಕರರು ಕಟ್ಟಿರೋ ಗೋವರ್ಧನ ಮಠ ಹಾಗೂ Jyothirmutt ಗಳು ಕೂಡ ನಾವು ಬರಲ್ಲ ಅಂತ ಹೇಳ್ತಾ ಇವೆ. ಅದಕ್ಕೆ ಅವ್ರು ಕೊಡ್ತಿರೋ ಕಾರಣ ಮಂದಿರ ಅಪೂರ್ಣ ಅಂತ. ಜೊತೆಗೆ ಮೋದಿ ಮುಟ್ತಾರೆ, ಮೋದಿ ಗರ್ಭಗುಡಿಗೆ ಹೋಗ್ತಾರೆ, ನಾವೇನು ಮಾಡೋದಲ್ಲಿ ಬಂದು ಅಂತೆಲ್ಲ ಹೇಳ್ತಿದ್ದಾರೆ. ಜೊತೆಗೆ ಇದನ್ನ ಬಿಜೆಪಿಯವ್ರು ಮಾಡ್ತಿರೋದು ರಾಜಕೀಯಕ್ಕೆ ಅಂತ ಅವ್ರು ಹೇಳಿದ್ದಾರೆ. ಅದರಲ್ಲೂ ಗೋವರ್ಧನ ಪೀಠದ ಶ್ರೀಗಳಂತೂ ಮೋದಿ ಇದನ್ನು ಮಾಡ್ತಿದ್ದಾರೆ ಪ್ರಾಣ ಪ್ರತಿಷ್ಠಾಪನೆ, ಹೀಗಾಗಿ ಇದು ಶಾಸ್ತ್ರ ಅಲ್ಲ ಅಂತ ಹೇಳೋ ಮಟ್ಟಿಗೆ ಹೋಗಿದ್ದಾರೆ. ಸೊ ಇದೇ ಅಂಶ Ram Mandir ವಿಚಾರದಲ್ಲಿ ರಾಜಕೀಯ ಕೆಸರರ ಚಾಟವನ್ನು ಮತ್ತಷ್ಟು ಜಾಸ್ತಿ ಮಾಡಿದೆ. ಈ ಸಬ್ಜೆಕ್ಟ್ನಲ್ಲಿ ಮುಂದುವರಿಯೋಕ್ಕಿಂತ ಮುಂಚೆ ಒಂದು ಕ್ಲಿಯರ್ ಡಿಫ್ರೆನ್ಸನ್ನು ಅರ್ಥ ಮಾಡ್ಕೋಬೇಕು. ಇನಾಗರೇಷನ್ ಅಂದರೆ ಉದ್ಘಾಟನೆ, ಇದು ಕಾನ್ಸಕ್ರೇಷನ್ ಅಂದರೆ ಪ್ರಾಣ ಪ್ರತಿಷ್ಠಾಪನೆ. Ram Mandir ದ ಉದ್ಘಾಟನೆ ಅಲ್ಲ, ಗರ್ಭಗುಡಿಯ ಒಳಗೆ ಶ್ರೀರಾಮ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ. ಎಸ್, ಮುಂದುವರಿಯೋಣ ಈಗ. ಇಲ್ಲಿ ರಾಜಕೀಯದ ಬಗ್ಗೆ ಆಮೇಲೆ ಡಿಸ್ಕಸ್ ಮಾಡೋಣ. ದೊಡ್ಡದೊಂದು ಉತ್ತರ ಇದೆ ಅಂತ ಹೇಳಿದ್ವಲ್ಲ, ಬಿಜೆಪಿ ಮತ್ತು Congress ನವರು ರಾಜಕೀಯ ಮಾಡ್ತಿದ್ದಾರೆ ಎರಡೂ ಪಾರ್ಟಿಯವರು ಅನ್ನೋ ಪ್ರಶ್ನೆಗೆ ಅದನ್ನು ಆಮೇಲೆ ಹೇಳ್ತೀವಿ. ಮೊದಲಿಗೆ ಮಂದಿರ ಅಪೂರ್ಣ ಅನ್ನೋ ವಿಚಾರಕ್ಕೆ ಬಂದ್ಬಿಡೋಣ.
ಒಂದಷ್ಟು ಸ್ವಾಮಿಗಳು ಹೇಳಿರೋ ಪ್ರಕಾರ, Congress ನವರು ಹೇಳಿರೋ ಪ್ರಕಾರ ಇದು ಅಪೂರ್ಣ ಮಂದಿರ ಅಂತ. ಸ್ವಾಮೀಜಿಗಳು ಕೆಲವರು ಇದು ಶಾಸ್ತ್ರ ಅಲ್ಲ ಅಂತ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಈ ರೀತಿ ಮಾಡಿದ್ರೆ ಮೂರ್ತಿಯ ಒಳಗೆ ಡಾಕಿಣಿ ಶಾಕಿಣಿಗಳು ಪ್ರವೇಶ ಪಡ್ಕೊಳ್ತಾವೆ, ಇದೆಲ್ಲ ಆದರೆ ದೇಶಕ್ಕೆ ಕೆಟ್ಟದಾಗತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಗಮನಿಸಬೇಕಾದ ಅಂಶ ಅಂದರೆ, ಈ ರೀತಿಯ ಆರೋಪ ಮಾಡ್ತಿರೋದು Ram Mandir ವನ್ನು ಪೂಜೆ ಮಾಡೋ ಅರ್ಚಕರಲ್ಲ, ಇದು ಸ್ಮಾರ್ತ ಪರಂಪರೆಯಲ್ಲಿ ಪೂಜೆ ಮಾಡೋ ಸ್ವಾಮೀಜಿಗಳು ಅಂತ ಗುರುತಿಸ್ಕೊಂಡವರು ಒಂದಷ್ಟು ಜನ ಹೇಳ್ತಿದ್ದಾರೆ. ಸದ್ಯ Ram Mandir ದಲ್ಲಿ ಶ್ರೀರಾಮರ ಪೂಜೆ ಮಾಡೋದು ರಮಾನಂದಿ ಸಂಪ್ರದಾಯದ ಒಂದು ಆಚರಣೆಯ ಮೂಲಕ. ರಮಾನಂದಿ ಸಂಪ್ರದಾಯ ಅಂದರೆ ರಾಮ, ಕೃಷ್ಣ, ವಿಷ್ಣು, ಹನುಮಂತ ಇವರನ್ನು ಆರಾಧಿಸೋ ಒಂದು ಪರಂಪರೆ. ಇದನ್ನು ಟ್ರಸ್ಟಿಗಳೇ ಹೇಳ್ಕೊಂಡಿದ್ದಾರೆ. ಓ, ಈ ಪರಂಪರೆಯವರು ಮಾತ್ರ ಹೋಗಬೇಕಾ? ಅಲ್ಲ, ಪೂಜೆ ಈ ಶಾಸ್ತ್ರದ ಮೂಲಕ ಈ ಸಂಪ್ರದಾಯದಂತೆ ನಡೆಯುತ್ತೆ, ರಮಾನಂದಿ ಸಂಪ್ರದಾಯದಂತೆ ನಡೆಯುತ್ತೆ, ರಾಮ ಮತ್ತು ರಾಮ ಭಕ್ತರ ಒಂದು ಪರಂಪರೆಯಂತೆ ನಡೆಯುತ್ತೆ. ಹೋಗೋಕೆ ಯಾರು ಬೇಕಾದರೂ ದೇವಸ್ಥಾನಕ್ಕೆ ಹೋಗ್ಬೋದು. ಸೊ ಆ ರಮಾನಂದಿ ಸಂಪ್ರದಾಯದ ಫಾಲೋ ಮಾಡೋ ಸ್ವಾಮಿಗಳು ಈ ಬಗ್ಗೆ ಯಾವುದೇ ಭಿನ್ನಾಭಿಪ್ರಾಯ ಹೇಳಿಲ್ಲ. ಆದರೆ Shankaracharya ಮಠದ 4 ಸ್ವಾಮೀಜಿಗಳಲ್ಲಿ ಇಬ್ಬರು ಈ ರೀತಿ ಹೇಳಿದ್ದಾರೆ. ಹೀಗಾಗಿ ಇಲ್ಲಿ ಅಪೂರ್ಣ ಮಂದಿರ ಉದ್ಘಾಟನೆ ಅನ್ನೋ ವಿಚಾರ ಬಹಳ ದೊಡ್ಡ ಪ್ರಮಾಣದ ಚರ್ಚೆ ಗ್ರಾಸ ಆಗಿದೆ. ಆದರೆ ಗಮನಿಸಬೇಕಾದ ಸಂಗತಿ ಅಂದರೆ, Shankaracharya ಮಠಗಳ ಪೈಕಿ ಒಂದಾದ Shringeri Mutt ಮತ್ತು ಇನ್ನೊಂದು Shankaracharya ಮಠ ಏನು ಹೇಳಿದ್ದಾರೆ ಅಂದರೆ, ಏನು ಶಾಸ್ತ್ರದ ಉಲ್ಲಂಘನೆ ಮಾಡ್ತಾ ಇಲ್ಲ, ಸರಿಯಾಗೇ ಇದೆ, PM Modi ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರೆ ಯಾವುದೇ ಶಾಸ್ತ್ರದ ದೋಷ ಆಗಲ್ಲ ಅಂತ Shringeri Mutt ಹೇಳಿದೆ. ಶೃಂಗೇರಿ ಮಠದ ಧರ್ಮಾಧ್ಯಕ್ಷ ಸೋಮಯಾಜಿ ಮಾತನಾಡಿ, ನಮ್ಮ ದೇಶದಲ್ಲಿ ಹಲವಾರು ಸಂಪ್ರದಾಯ, ಶಾಸ್ತ್ರ, ಪರಂಪರೆ ಎಲ್ಲ ಇದೆ. ಎಲ್ಲದರ ನಡುವೆ ಹೊಂದಾಣಿಕೆ ಇರಲೇಬೇಕು ಅಂತೇನಿಲ್ಲ, ಅದು ಸಾಧ್ಯನೂ ಇಲ್ಲ. 140 ಕೋಟಿ ಭಾರತೀಯರ ಪ್ರತಿನಿಧಿಯಾಗಿ PM Modi 11 ದಿನಗಳ ಕಾಲ ವ್ರತ ಹಿಡ್ಕೊಂಡು ಇದನ್ನು ಮಾಡ್ತಿದ್ದಾರೆ. ಸೊ ಅವರು ರಾಮಲಲ್ಲಾ ವಿಗ್ರಹ ಮುಟ್ಟಲು ಯಾವುದೇ ಶಾಸ್ತ್ರ ಅಡ್ಡಿ ಬರಲ್ಲ. ಸನ್ಯಾಸಿಗಳು ಪುರೋಹಿತರಿಗೆ ಕಮ್ಮಿ ಇಲ್ಲದಂತೆ ಕಟ್ಟುನಿಟ್ಟಿನ ಜೀವನವನ್ನು ಮೋದಿ ನಡೆಸ್ತಾ ಇದ್ದಾರೆ. ಕೇವಲ ಜಾತಿ ಕಾರಣದಿಂದ ಮೋದಿಯವರು ರಾಮಲಲ್ಲಾರನ್ನ ಮುಟ್ಟೋಕೆ ಯೋಗ್ಯ ಅಲ್ಲ ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ, ಅದನ್ನು ಒಪ್ಪಲು ಸಾಧ್ಯ ಇಲ್ಲ ಅಂತ 4 Shankaracharya ಮಠಗಳಲ್ಲಿ ಒಂದಾಗಿರೋ ಶೃಂಗೇರಿ ಮಠದ ಧರ್ಮಾಧಿಕಾರಿ ಹೇಳಿದ್ದಾರೆ. ಈ ಮೂಲಕ ಈ ವಿಚಾರದಲ್ಲಿ ಸ್ವಾಮೀಜಿಗಳಲ್ಲೂ ಕೂಡ ಡಿವಿಷನ್ ಇದೆ, ವಾದಗಳಲ್ಲಿ ಭಿನ್ನತೆ ಇದೆ. ಜೊತೆಗೆ ಆವಾಗ ಬೇಸಿಕ್ ಡಿಫ್ರೆನ್ಸ್ ಹೇಳಿದ್ವಲ್ಲ, ಉದ್ಘಾಟನೆ ಅಂದರೆ ಏನು, ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಏನು ಅಂತ. ಉದ್ಘಾಟನೆ ಅಂದರೆ ಇಡೀ ದೇವಸ್ಥಾನದ ಇಡೀ ಪರಿಸರವನ್ನು ಓಕೆ ರೆಡಿ ಇದೆ ಉದ್ಘಾಟನೆ ಅಂತ ಇನಾಗುರೇಟ್ ಮಾಡೋದು. ಪ್ರಾಣ ಪ್ರತಿಷ್ಠಾಪನೆ ಅಂತ ಹೇಳಿದ್ರೆ ಗರ್ಭಗುಡಿಯ ಒಳಗೆ ಶ್ರೀರಾಮ ವಿಗ್ರಹ ಇರುತ್ತಲ್ಲ, ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು. ಎರಡರಲ್ಲೂ ವ್ಯತ್ಯಾಸ ಇದೆ ಅಂತ ಹೇಳಿದ್ವಲ್ಲ.
ಇಲ್ಲಿ ಮುಂದುವರಿಬೇಕು ಅಂದರೆ ಈ ಅಪೂರ್ಣ ಅನ್ನೋ ವಿಚಾರಕ್ಕೆ ಬಂದರೆ Ram Mandir ಆಗಲಿ, ಕೃಷ್ಣ ಮಂದಿರ ಆಗಲಿ, ಅಥವಾ ಇನ್ನು ಯಾವುದೇ ಧರ್ಮದ ಯಾವುದೇ ಪೂಜಾ ಸ್ಥಳ ಆಗಲಿ ಪೂರ್ಣ ಅಪೂರ್ಣ ಅಂತ ಹೇಳಕ್ಕೆ ಬರಲ್ಲ ಅನ್ನೋ ವಾದ. ಎಲ್ಲ ಪೂಜಾ ಸ್ಥಳಗಳಲ್ಲೂ ದಿನನಿತ್ಯ ಒಂದಲ್ಲ ಒಂದು ಕಾಮಗಾರಿ ಕೆಲಸ ನಡೀತಾ ಇರುತ್ತೆ. ಯಾವುದು ಕೂಡ ಪೂರ್ಣ ಅಂತ ಹೇಳಕ್ಕೆ ಬರೋದಿಲ್ಲ. ಅದು ಯಾವುದೇ ಧರ್ಮ ಆಗಿರಲಿ, ಹತ್ತಾರು ವರ್ಷಗಳ ಕಾಲ ಅವುಗಳ ನಿರ್ಮಾಣ ಕಾರ್ಯ ನಡೀತಾನೆ ಇರುತ್ತೆ. ಆ ಪೂಜಾ ಸ್ಥಳದ ಪ್ರಾಣ ಪ್ರತಿಷ್ಠಾಪನೆ ಮಾತ್ರ ಅಲ್ಲ, ಪ್ರೇ ಮಾಡೋದು ಮಾತ್ರ ಅಲ್ಲ, ಉದ್ಘಾಟನೆ ಕೂಡ ಆಗಿ ಹೋಗಿರುತ್ತೆ. ಆಮೇಲೂ ಕೂಡ ರಿನೋವೇಷನ್ ಆಗುತ್ತೆ. ಮುಂದಿನ ತಲೆಮಾರಿನವ್ರು ಬಂದು ಅದನ್ನು ಎಕ್ಸ್ಪಾಂಡ್ ಕೂಡ ಮಾಡ್ತಾರೆ, ದೊಡ್ಡದು ಕೂಡ ಮಾಡ್ಕೋಬೋದು. ಈ ರೀತಿ ಇರುತ್ತೆ. ತೀರಾ ಸಣ್ಣ ಸಣ್ಣ ಲೆವೆಲಿಗೆ ಹೋಗಿ ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳಿದ್ರೆ, ಒಂದು ಮಂದಿರ ಪೂರ್ಣಗೊಂಡ ಬಳಿಕ ಕೂಡ ಏನೋ ಪೈಪ್ ಹಾಳಾಯಿತು, ಕಲ್ಲು ಏಳ್ತು ಅಂತ ಕೂಡ ಅದನ್ನು ರಿಪೇರಿ ಮಾಡೋ ಕೆಲಸ ನಡೀತಾ ಇರುತ್ತೆ. ಇದು ಸಣ್ಣ ಸಣ್ಣ ಸಿಲ್ಲಿ ಎಕ್ಸಾಂಪಲ್ ಆಯಿತು. ಮೇಜರ್ ಎಕ್ಸಾಂಪಲ್ ಕೊಡಬೇಕು ಅಂದರೆ, ನಮ್ಮ ಹಳೆಬೀಡಲ್ಲಿ ಹೊಯ್ಸಳೇಶ್ವರ ದೇವಸ್ಥಾನ ಇದೆಯಲ್ಲ, ಅದನ್ನು 4 ತಲೆಮಾರುಗಳು ಕಟ್ಟಿದ್ವು ಅಂತ ಇತಿಹಾಸ ಹೇಳುತ್ತೆ. ಮೊದಲು ವಿಷ್ಣುವರ್ಧನ, ಆಮೇಲೆ ಅವರ ಉತ್ತರಾಧಿಕಾರಿಗಳಾದ ನರಸಿಂಹ ಬಲ್ಲಾಳ, ಆಮೇಲೆ ವಿಶ್ವನಾಥ ಬಲ್ಲಾಳ, ಹೀಗೆ ಅಧಿಕಾರಕ್ಕೆ ಬಂದ ರಾಜರೆಲ್ಲ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದು, ಹೊಸದಾಗಿ ಕಟ್ಟಿಸೋದು ಮಾಡಿದ್ದಾರೆ. ಆದರೆ ಮೊದಲಿಂದಲೂ ಅಲ್ಲಿ ಪೂಜೆ ಎಲ್ಲ ನಡೀತಾ ಬಂದಿದ್ದ, ಪ್ರಾಣ ಪ್ರತಿಷ್ಠಾಪನೆ ಆಗೋಗಿತ್ತು. ಇನ್ನು ವಿಜಯನಗರದ ವಿಜಯ ವಿಠಲ ದೇವಾಲಯವನ್ನು ಕೂಡ ಸಾಕಷ್ಟು ತಲೆಮಾರುಗಳು ಕಟ್ತಾನೆಯೇ ಹೋದರು. ಎರಡನೇ ದೇವರಾಯ, ಆನಂತರ ಅವರ ಉತ್ತರಾಧಿಕಾರಿಗಳು, ಆನಂತರ ಕೃಷ್ಣದೇವರಾಯ, ಹೀಗೆ ಸಾಕಷ್ಟು ರಾಜರು ಹಂತ ಹಂತವಾಗಿ ಅದನ್ನು ಇನ್ನಷ್ಟು ಫಿನಿಶ್ ಮಾಡ್ತಾ ಬಂದರು. ಕಾಂಬೋಡಿಯಾದಲ್ಲಿರೋ ಅಂಕೋರ್ ವಾಟ್ ದೇವಾಲಯವನ್ನು 30 ವರ್ಷಗಳ ಕಾಲ ಕಟ್ಟಿದ್ರು. ಸೊ ಒಂದು ದೇವಸ್ಥಾನವನ್ನು ಅಥವಾ ಯಾವುದೇ ಧರ್ಮದ ಪೂಜಾ ಸ್ಥಳವನ್ನು ಒಂದೇ ಸಲ ಕಟ್ಟಿ ಕಂಪ್ಲೀಟ್ ಫಿನಿಶ್ ಮಾಡಿ ಮುಗಿಸಿ ಪೂಜೆ ಆರಂಭ ಮಾಡ್ತೀವಿ ಅಂತೇನಿಲ್ಲ. ಹಿಂದೂ ಸಂಪ್ರದಾಯದಲ್ಲಂತೂ, ಭಾರತೀಯ ಸಂಸ್ಕೃತಿಯಲ್ಲಂತೂ ಸಣ್ಣ ಗರ್ಭಗುಡಿ ಕಟ್ಟಿ ಅಲ್ಲೂ ಕೂಡ ಪೂಜೆ ಮಾಡ್ಕೊಂಡು ಹೋಗುವಂಥ ಪದ್ಧತಿ ಇದೆ. ಇವತ್ತಿಗೂ ಎಷ್ಟೋ ಮನೆಗಳಲ್ಲಿ ಮನೆ ಕಂಪ್ಲೀಟ್ ಆಗಿ ಇಲ್ಲದೆ ಹೋದರೂ ಕೂಡ ಸಣ್ಣದಾಗಿ ದೇವರ ಗೂಡು ಮಾಡಿಕೊಂಡು ಅಲ್ಲಿ ದೇವರನ್ನು ಪ್ರತಿಷ್ಠಾಪಿಸಿ ಆಮೇಲೆ ಉಳಿದ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಇನ್ನು ಧಾರ್ಮಿಕ ಮುಖಂಡರು ಹೇಳೋ ಪ್ರಕಾರ ಒಂದು ದೇಗುಲದಲ್ಲಿ ಗರ್ಭಗುಡಿ ನಿರ್ಮಾಣ ಆಗಿ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರೆ ಅದಕ್ಕೆ ದೇವಸ್ಥಾನ ಅಂತ ಹೇಳೋಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆಮೇಲೆ ಮುಂದಕ್ಕೆ ಕಟ್ತಿರೋ, ಗರ್ಭಗುಡಿ ಬಿಟ್ಟು ಇನ್ಮಿಕ್ಕಿದ್ದು ಹೊಡಿತೀರೋ, ಅಥವಾ ಇನ್ನಷ್ಟು ಚೆನ್ನಾಗಿ ಮಾಡ್ಕೊಳ್ತೀರೋ, ಅಥವಾ ಇನ್ನಷ್ಟು ದೊಡ್ಡದು, ಅಥವಾ ಇನ್ನಷ್ಟು ಅದರ ಸೌಂದರ್ಯ ಜಾಸ್ತಿ ಮಾಡ್ತೀರೋ, ಶಿಲ್ಪಕಲೆಗಳನ್ನು ಇನ್ನಷ್ಟು ಕೆತ್ತುತ್ತೀರೋ, ಅದು ಬೇರೆ ವಿಚಾರ. ಗರ್ಭಗುಡಿ ನಿರ್ಮಾಣ ಮಾಡಿ ಅಲ್ಲಿ ದೇವರನ್ನ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರೆ ಅದು ದೇಗುಲ ಅಂತ ಕರೆಸ್ಕೊಳ್ಳುತ್ತೆ. ಹಾಗೆ ನೋಡಿದ್ರೆ ಈ ಮುಂಚೆ ಇದ್ದ Ram Mandir ಕೂಡ ಒಂದೇ ಕಾಲದಲ್ಲಿ ಅಥವಾ ಒಂದೇ ವರ್ಷದಲ್ಲಿ ನಿರ್ಮಾಣ ಆಗಿದ್ದಲ್ಲ. ಇಲ್ಲಿ ಇನ್ನೂ ಒಂದು ಕಟ್ಟು ಸತ್ಯ ಏನು ಅಂದರೆ, ಈ Ram Mandir ಇಲ್ಲದೇ ಇದ್ದ ಕಾಲದಲ್ಲೂ ಶ್ರೀರಾಮರ ಪೂಜೆಯನ್ನು ಅಲ್ಲಿ Ayodhya ನಲ್ಲಿ ಮುಂಚೆ ವಿವಾದಿತ ಸ್ಥಳ ಆಗಿತ್ತಲ್ಲ, ಅಲ್ಲಿ ನಡೆಸ್ತಾ ಇದ್ರು. ಅಲ್ಲಿ ಟೆಂಪಲ್ಲೇ ಇರಲಿಲ್ಲ. ಆಗ ಕೇವಲ ಒಂದು ಟೆಂಟ್ ಹಾಕೊಂಡು ಗರ್ಭಗುಡಿನೂ ಇಲ್ಲದೆ ಪೂಜೆ ನಡೆಸಲಾಗ್ತಾ ಇತ್ತು. ರಾಮಲಲ್ಲಾಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು, ಅಲ್ಲಿ ಅದಕ್ಕೆ ಪೂಜೆ ನಡೀತಾ ಇತ್ತು. ಹೀಗಾಗಿ ಮಂದಿರ ಫಿನಿಶ್ ಆಗೋದು, ಅದರ ಉದ್ಘಾಟನೆ ಬೇರೆ, ಒಂದು ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಬೇರೆ. ಇಲ್ಲಿ ಇನ್ನೂ ಎರಡು ಸೂಕ್ಷ್ಮ ವಿಚಾರಗಳಿವೆ. ಒಂದು ದೇಗುಲವನ್ನು ನೀವು ಎಷ್ಟೇ ದೊಡ್ಡದಾಗಿ ಕಟ್ಟಿ ಎಂಥ ಶಿಲ್ಪಕಲೆಗಳನ್ನು ಮಾಡಿದ್ರೂ ಕೂಡ, ಅಲ್ಲಿ ಮೂರ್ತಿಯನ್ನು ತಂದಿಟ್ಟರೂ ಕೂಡ ಪ್ರಾಣ ಪ್ರತಿಷ್ಠಾಪನೆ ಮಾಡಿಲ್ಲ ಅಂದರೆ ಶಾಸ್ತ್ರ ಹಾಗೂ ಸಂಪ್ರದಾಯ ನಂಬಿಕೆಗಳ ಪ್ರಕಾರ ಅದು ಕೇವಲ ಒಂದು ಕಟ್ಟಡ, ಒಂದು ಬಿಲ್ಡಿಂಗ್ ಅಷ್ಟೇ ಅದು. ಅಲ್ಲಿ ದೇವರನ್ನು ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅದು ದೇವಸ್ಥಾನ ಆಗುತ್ತೆ, ದೇವರ ಸ್ಥಾನ ಆಗುತ್ತೆ. ಯಾಕೆ ಮೂರ್ತಿ ತಂದಿಟ್ಟರೂ ಆಗೋದಿಲ್ವಾ? ಆಗಲ್ಲ. ಯಾಕಾಗಲ್ಲ ಅಂತ ಹೇಳಿದ್ರೆ, ಮೂರ್ತಿ ಇಟ್ಟ ತಕ್ಷಣ ಅದು ದೇವಸ್ಥಾನ ಅಂತ ಕರೆಸಿಕೊಳ್ಳಬೇಕು ಅಂತ ಹೇಳಿದ್ರೆ, ಮೂರ್ತಿಗಳನ್ನು ಮಾರೋ ಅಂಗಡಿಗಳಲ್ಲಿ ಹತ್ತಾರು ದೇವರ ಮೂರ್ತಿಗಳಿರ್ತವೆ, ಆ ಅಂಗಡಿ ದೇವಸ್ಥಾನ ಆಗಬೇಕಾಗತ್ತೆ. ಹಂಗೆ ನೋಡಿದ್ರೆ ಇಲ್ಲ, ಅದು ಕೇವಲ ಒಂದು ಕಲಾಕೃತಿ ಅಷ್ಟೇ ಆಗಿರುತ್ತೆ. ಅಲ್ಲಿ ಎಷ್ಟು ಜನ ಮನೆಯಲ್ಲಿ ಶೋಕೇಸಲ್ಲಿ ತಂದಿಡ್ತಾರೆ, ಆ ಶೋಕೇಸ್ ದೇವಸ್ಥಾನ ಅಲ್ಲ, ಅದೊಂದು ಆರ್ಟ್ ಪೀಸ್, ಕಲಾಕೃತಿ ಆಗಿರುತ್ತೆ ಅಷ್ಟೇ. ಏನ್ರಿ ಮಾತಾಡ್ತಾ ಇದ್ದೀರಾ ನೀವು, ಹೇಳ್ತಿರೋದ್ರಲ್ಲಿ ಸೈನ್ಸ್ ಇದೆಯೇನ್ರಿ ಅಂತ ಕೇಳ್ಬೋದು. ನಾವಿಲ್ಲಿ ಸೈನ್ಸ್ ಬಗ್ಗೆ ಮಾತಾಡ್ತಾನೆ ಇಲ್ಲ. ಇದು ಜನರ ನಂಬಿಕೆ ಹೀಗಿದೆ, ಜನ ಈ ರೀತಿ ಆಚರಿಸ್ಕೊಂಡು ಬಂದಿದ್ದಾರೆ, ಅವ್ರು ಹಿಂಗಿದ್ರೆ ಹಿಂಗೆ ನಂಬ್ತಾರೆ, ಹಿಂಗಿಲ್ಲ ಅಂದರೆ ಹಿಂಗೆ ನಂಬಲ್ಲ. ಭಾರತದಲ್ಲಿ ಹಿಂದೂ ಸಂಪ್ರದಾಯದಲ್ಲಿ ಜನ ಏನನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ, ಅವರ ನಂಬಿಕೆ ಏನು ಅನ್ನೋದನ್ನೇ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಇದು. ಸೊ ಈಗ ಬರೀ ಕಟ್ಟಡ, ಬರೀ ಕಟ್ಟಡ ಮಾತ್ರ, ಮೂರ್ತಿ ತಂದಿಟ್ಟರೂ ಕೂಡ ಕಟ್ಟಡ ಮತ್ತೊಂದು ಕಲಾಕೃತಿ ಮಾತ್ರ. ಪ್ರಾಣ ಪ್ರತಿಷ್ಠಾಪನೆ ಆದ ಮೇಲೆ ಇಡೀ ಆ ಪರಿಸರ ದೇವಸ್ಥಾನ ಆಗುತ್ತೆ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂತ ಹೇಳಿದ್ರೆ, ಒಂದು ಸಲ ಪ್ರಾಣ ಪ್ರತಿಷ್ಠಾಪನೆ ಆಯಿತು ಅಂತ ಹೇಳಿದ್ರೆ ಅದು ದೇಗುಲ ಆಗುತ್ತೆ, ಸಂವಿಧಾನದ ಅಡಿಗೆ ಬಂದ್ಬಿಡುತ್ತೆ, ಸಂವಿಧಾನದಲ್ಲಿ ರಕ್ಷಣೆ ಇದೆ ಅದಕ್ಕೆ. ಈಗ ದೇಶಾದ್ಯಂತ ಇರೋ ಮಂದಿರ ಮಸೀದಿ ಜಗಳದಲ್ಲೂ ಕೂಡ ಧಾರ್ಮಿಕ ಪೂಜಾ ಸ್ಥಳ ಅನ್ನೋದು ಆ ವಿಚಾರ ನೀವು ಕೇಳಿರ್ಬೋದು. ಸೊ ಈ ಎಲ್ಲ ವಿಚಾರಗಳಲ್ಲೂ ಪ್ರಾಣ ಪ್ರತಿಷ್ಠಾಪನೆ ಆಗಿಬಿಟ್ರೆ ಮಹತ್ವ ಪಡ್ಕೊಳ್ಳುತ್ತೆ. ಒಂದು ವೇಳೆ ಪ್ರಾಣ ಪ್ರತಿಷ್ಠಾಪನೆ ಆಗಿಲ್ಲ ಅಂತ ಹೇಳಿದ್ರೆ, ಏನೋ ಒಂದಷ್ಟು ವರ್ಷಗಳ ಕಾಲ ಹಿಂಗೆ ಏನೋ ಕಾರಣಕ್ಕೋಸ್ಕರ ಮುಂದುವರ್ಕೊಂಡು ಹೋಯ್ತಪ್ಪ, ಸರ್ಕಾರ ಬದಲಾಯ್ತಪ್ಪ, ಅಥವಾ ಏನೋ ಲೀಗಲಿ ಏನೋ ಯಾರೋ ಕ್ವಶನ್ ಮಾಡಿದ್ರಪ್ಪ, ಮತ್ತೇನೋ ಸಿಕ್ಕಾಕೊಳ್ತಪ್ಪ, ಆಗ ವಾದ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಪ್ರಾಣ ಪ್ರತಿಷ್ಠಾಪನೆನೇ ಆಗಿರಲಿಲ್ಲ, ಅದು ಕೇವಲ ಒಂದು ಕಟ್ಟಡ, ಒಳಗಿರೋದು ಒಂದು ಕಲಾಕೃತಿ ಮಾತ್ರ ಅಂತ. ಪ್ರಾಣ ಪ್ರತಿಷ್ಠಾಪನೆ ಆಗ ಹೋದರೆ ದೇವಸ್ಥಾನ ಅರ್ಧ ಆಗಿರಲಿ, ಮುಕ್ಕಾಲಾಗಿರಲಿ, ಫುಲ್ ಆಗಿರಲಿ, ಅದು ದೇಗುಲ ಆಗಿರುತ್ತೆ. ಶಾಸ್ತ್ರ ಹಾಗೂ ನಂಬಿಕೆಗಳ ಪ್ರಕಾರ ಅದು ದೇವಸ್ಥಾನ ಆಗಿರುತ್ತೆ. ಇದು ಇಂಪಾರ್ಟೆಂಟ್ ಡಿಫ್ರೆನ್ಸ್. ಹಾಗಂತ ಬಿಜೆಪಿಯಲ್ಲಿ ರಾಜಕೀಯ ಮಾಡ್ತಾ ಇಲ್ವಾ? ಹಾಗಂತ ಇದು ಬಿಜೆಪಿದು ಬಹಳ ಕೇವಲ ಧರ್ಮ ಶ್ರದ್ಧೆ ಮಾತ್ರನಾ? ಒಂದು ವೇಳೆ ಎಲೆಕ್ಷನ್ ಬಳಿಕ ಏನಾದರೂ ಚೇಂಜ್ ಆಗಿಬಿಟ್ರೆ, ಆಮೇಲೆ ದೇವಸ್ಥಾನದ ಸ್ಟೇಟಸ್ ಬದಲಾಗ್ಬಿಟ್ರೆ, ಪ್ರಾಣ ಪ್ರತಿಷ್ಠಾಪನೆ ಮಾಡಿಬಿಟ್ರೆ ಫುಲ್ ಸೇಫ್, ಅದೊಂದೇ ಲೆಕ್ಕಾಚಾರ ಇಟ್ಕೊಂಡು ಬಿಜೆಪಿ ಇದನ್ನು ಮಾಡ್ತಾ ಇದೆಯಾ? ಬಿಜೆಪಿ ರಾಜಕೀಯ ಮಾಡ್ತಿಲ್ವಾ? ಪಾಲಿಟಿಕ್ಸ್ ಇಲ್ವಾ ಇದರಲ್ಲಿ? Congress ಇಲ್ಲಿ ನಾವು ಹೋಗಲ್ಲ ಅಂತ ಹೇಳಿರೋದು ಪಾಲಿಟಿಕ್ಸ್ ಅಲ್ವಾ?
ಅದನ್ನು ಕೂಡ ನೋಡ್ತಾ ಹೋಗೋಣ. ದೊಡ್ಡ ಉತ್ತರ ಇದೆ ಅಂತ ಹೇಳಿದ್ವಲ್ಲ ಸ್ನೇಹಿತರೆ, ದೊಡ್ಡ ಉತ್ತರ ಏನು ಗೊತ್ತಾ? ರಾಜಕೀಯ ನಡೀತಾ ಇದೆಯಾ ಇಲ್ವಾ ಕೇಳಿದ್ರೆ ನಡೀತಾ ಇದೆ ಹೌದು ಅಂತ. ಸಿಂಪಲ್. ಓ, ರಾಜಕೀಯ ನಡೀತಾ ಇದೆಯಾ? ಹೌದು ಸ್ವಾಮಿ, BJP ಭಾರತೀಯ ಜನತಾ ಪಾರ್ಟಿ ಒಂದು ರಾಜಕೀಯ ಪಕ್ಷ, political party. Congress INC Indian National Congress ಒಂದು ರಾಜಕೀಯ ಪಕ್ಷ, ಪೊಲಿಟಿಕಲ್ ಪಾರ್ಟಿ. ಅವರಿಂದ ಇನ್ನೇನು ಮಾಡಬೇಕು ಅಂತ ಬಯಸ್ತೀರಾ ನೀವು? ಏನು ನಿರೀಕ್ಷೆ ಮಾಡ್ತೀರಾ ರಾಜಕೀಯ ಪಕ್ಷಗಳಿಂದ? ಮಹಾನ್ ಸ್ವಾರ್ಥಿಗಳಾಗ್ಬಿಡ್ತೀರಾ ನೀವು. ರಾಜಕೀಯ ಪಕ್ಷದವರು ಅವರು ರಾಜಕೀಯದ ಗುರಿ ಉದ್ದೇಶಗಳನ್ನು ಸ್ವಲ್ಪನೂ ಯೋಚನೆ ಮಾಡದೆ ಬರೀ ಜನರ ಸೇವೆ ಅಷ್ಟೇ ಮೈಂಡಲ್ಲಿ ಇಟ್ಕೊಳ್ತೀವಿ, ಅಥವಾ ಕೋರ್ಟ್ ಥರ ನ್ಯಾಯ ನೀತಿ ಅಷ್ಟನ್ನು ಮಾತ್ರ ನಾವು ಲೈನ್ ಹೊಡ್ಕೊಂಡು ಹೋಗ್ತೀವಿ ಅಂತ ನೀವು ಕೋರ್ಟಿಂದನೇ ನಿರೀಕ್ಷೆ ಮಾಡುವುದು ಬಹಳ ಕಷ್ಟ ಇರುವಂಥ ಈ ದಿನಗಳಲ್ಲಿ ರಾಜಕೀಯ ಪಕ್ಷಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದೀರಾ. ರಾಜಕೀಯ ಪಕ್ಷಗಳು BJP, Congress, JDS, communist, OIC party, ಸುಮಾರಿದಾವಲ್ಲ ಪಾರ್ಟಿಗಳು, DMK, ಅವರು ಅಫಿಷಿಯಲಿ ಪೊಲಿಟಿಕಲ್ ಪಾರ್ಟಿ. ಅವರೇನು ಸಮಾಜ ಸೇವೆನ, ಮಠಾಧೀಶರ, ಏನವರು? ಅವರು ಸಂಘ ಸಂಸ್ಥೆ ಅಲ್ಲ, political party. Political party, they do politics, politics ಮಾಡ್ತಾರೆ ಅವರು 100%. BJP ವಿಚಾರಕ್ಕೆ ಬಂದರೆ ಮುಂಚಿನಿಂದಲೂ Ram Mandir ಅಂತ ಬಂದಾಗ BJPದೊಂದು ದಾರಿ ಇದೆ ಕ್ಲಿಯರ್ ಆಗಿ. ಅವರು ಮುಂಚಿನಿಂದಲೂ ಕೂಡ Ram Mandir ನಿರ್ಮಾಣ ಮಾಡಬೇಕು, ನಾವು ಮಾಡ್ತೀವಿ, ನಮಗೆ ಅಧಿಕಾರ ಕೊಡಿ, ನಾವು ಮಾಡ್ತೀವಿ ಅಂತ ಜನರಿಗೆ ಹೇಳ್ಕೊಂಡು ಬಂದಿದ್ರು, ಪಾಲಿಟಿಕ್ಸ್ ಮಾಡಿದರು, ಜನ ವೋಟ್ ಹಾಕಿದ್ರು, ಈಗ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಎಲೆಕ್ಷನ್ಗೆ ಹೋಗ್ಬೇಕಾದ್ರೂ ಕೂಡ ನೋಡಿ, ನಾವು ಹೇಳಿದ್ವಿ, ನಾವು ಮಾಡಿ ತೋರಿಸಿದ್ವಿ, ಮತ್ತೆ ವೋಟ್ ಹಾಕಿ ಅಂತ ಕೇಳ್ತಾರೆ, ಪಾಲಿಟಿಕ್ಸ್ ಮಾಡ್ತಾರೆ. ಹೋಗೋಕ್ಕಿಂತ ಮುಂಚೆ, ಎಲೆಕ್ಷನ್ಗೆ ಹೋಗೋಕ್ಕಿಂತ ಮುಂಚೆ ಅದನ್ನು ಮಾಡಿ ಹೋದರೆ ಎಲೆಕ್ಷನಲ್ಲಿ ನಮಗೆ ಲಾಭ ಆಗುತ್ತೆ ಅನ್ನೋ ಲೆಕ್ಕಾಚಾರ ಕೂಡ 100% ಅವರಿಗಿರುತ್ತೆ. Congress ಪಾರ್ಟಿ ವಿಚಾರಕ್ಕೆ ಬಂದರೆ Congress ಕೂಡ ಪಾಲಿಟಿಕ್ಸ್ ಮಾಡ್ತಾ ಇದೆ, ಮಾಡಿತ್ತು. ರಾಜೀವ್ ಗಾಂಧಿ ಅವರ ಅವಧಿಯಲ್ಲಿ ಅಲ್ಲಿ ಶಿಲಾನ್ಯಾಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು, ಬೀಗ ಓಪನ್ ಮಾಡಿದ್ದು, ವಿವಾದಿತ ಸ್ಥಳದ ಬೀಗ ಓಪನ್ ಮಾಡಿದ್ದು, ಆಮೇಲೆ ಅಲ್ಲಿಂದನೇ ತನ್ನ ಚುನಾವಣಾ ಪ್ರಚಾರವನ್ನು ಆರಂಭಿಸಿ ರಾಜೀವ್ ಗಾಂಧಿ ರಾಮರಾಜ್ಯ ಮಾಡ್ತೀನಿ, ನನಗೆ ಓಟ್ ಹಾಕಿ ಅಂತ Ayodhya ಗೆ ಹೋಗಿ ಚುನಾವಣಾ ಪ್ರಚಾರನ ಅಲ್ಲಿಂದ ಆರಂಭ ಮಾಡಿ ರಾಜೀವ್ ಗಾಂಧಿ 1989ನಲ್ಲಿ ಅಲ್ಲಿಂದ Ayodhya ನಿಂದ ಆರಂಭ ಮಾಡಿ ಇದೆಲ್ಲ ಚಟುವಟಿಕೆಗಳಿಗೆ ಕುಮ್ಮಕ್ಕನ್ನು ಕೊಟ್ಟು ಅಲ್ಲಿಂದ ಆರಂಭ ಮಾಡಿ ನನಗೆ ಓಟ್ ಹಾಕಿ ರಾಮರಾಜ್ಯವನ್ನು ಸ್ಥಾಪನೆ ಮಾಡ್ತೀನಿ, ಹಿಂದೂ ಆಗಿರೋದಕ್ಕೆ ನನಗೆ ಗರ್ವ ಇದೆ ಅಂತ ಹೇಳಿದರು ರಾಜೀವ್ ಗಾಂಧಿ. ಅದಾದಮೇಲೆ Congress ನಲ್ಲಿ ಲೀಡರ್ಶಿಪ್ ಚೇಂಜ್ ಆಗ್ತಾ ಹೋದಾಗೂ ಕೂಡ ಸಾಕಷ್ಟು ನಿಲುವುಗಳು ಕೂಡ ಬದಲಾಗ್ತಾ ಬಂದವು. ನರಸಿಂಹರಾವ್ ಅವರ ಅವಧಿಯಲ್ಲಿ ಅವರ ಕಣ್ಣ ಮುಂದೆನೇ ಡೆಮಾಲಿಷನ್ ಕೂಡ ಆಯಿತು. ಅದಾದಮೇಲೆ UPA ಅವಧಿಯಲ್ಲಿ ಸೋನಿಯಾ ಗಾಂಧಿಯವರು ಬಂದಮೇಲೆ, ರಾಹುಲ್ ಗಾಂಧಿಯವರು ಬಂದಮೇಲೆ Congress ನ ನಿಲುವು ಸ್ವಲ್ಪ ಚೇಂಜ್ ಆಯಿತು. ನಾವು ಸೆಕ್ಯುಲರ್ ಅಂತ ಹೇಳೋಕೆ ಶುರು ಮಾಡಿದ್ರು, ನಾವು ಧರ್ಮದ ವಿಚಾರದಲ್ಲಿ ಬರಲ್ಲ ಅಂತ ಹೇಳೋಕೆ ಶುರು ಮಾಡಿದ್ರು. ಈಗಲೂ ಕೂಡ ಅಷ್ಟೇ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೈಕಮಾಂಡ್ನ ಇಂದಿನ Congress ಪಕ್ಷ 2 ತಿಂಗಳು ಯೋಚನೆ ಮಾಡಿ ಅವ್ರಿಗೆ ಬಂದಿರೋ ಇನ್ವಿಟೇಷನನ್ನು ರಿಜೆಕ್ಟ್ ಮಾಡಿದ್ದಾರೆ. ಇದು BJPಯ ಪೊಲಿಟಿಕಲ್ ಇವೆಂಟ್, ಇದು ನಾವು ಹೋಗೋದಿಲ್ಲ, ರಾಜಕೀಯದಲ್ಲಿ ಧರ್ಮ ಯಾಕೆ ಅನ್ನೋ ಪ್ರಶ್ನೆಗಳನ್ನು ಕೇಳಿದ್ದಾರೆ. Congress ನ ಸಿಂಪಲ್ ಲೆಕ್ಕಾಚಾರ ಏನು ಅಂದರೆ, ಅಲ್ಲಿಗೆ ಹೋದರೆ ಡೆಫಿನೆಟ್ಲಿ BJP ಮಾಡಿರೋ ಪ್ರೋಗ್ರಾಮ್ನಲ್ಲಿ BJP ಒಂದು ಅಚೀವ್ಮೆಂಟ್ ಮಾಡೋದಂಗೆ ಇಡೀ ದೇಶದಲ್ಲಿ ಪ್ರೊಜೆಕ್ಷನ್ ಆಗುತ್ತೆ, ನಾವು ಅದಕ್ಕೆ ಹೋಗಿ ಮೂಕ ಸಾಕ್ಷಿ ಆದ ಹಾಗಾಗತ್ತೆ, ಅದರಿಂದ BJPಗೆ ಬೆನಿಫಿಟ್ ಆಗುತ್ತೆ. ಅದಕ್ಕಿಂತ ಹೋಗದೆ ಸುಮ್ಮನೆ ಇದ್ರೇ ಬೆಟರ್. ತನ್ನ ಟ್ರೆಡಿಷನಲ್ ಅಲ್ಪಸಂಖ್ಯಾತ ಮತ ಬ್ಯಾಂಕ್ ಸಾಲಿಡ್ ಆಗಿ ಇನ್ನಷ್ಟು ಕನ್ಸಾಲಿಡೇಟ್ ಆಗುತ್ತೆ ಅನ್ನೋದು Congress ನ ಸಿಂಪಲ್ ಲೆಕ್ಕಾಚಾರ. ಏ ಇಲ್ಲಪ್ಪ, ಹಾಗೆಲ್ಲ ಇಲ್ಲ, Congress ನವರು ಜಾತಿ ಧರ್ಮದ ವಿಚಾರದಲ್ಲಿ ಅವರು not bothered at all ಅಂತ ನೀವು ಹೇಳಿದ್ರೆ, ಸ್ವಲ್ಪ ಹಿಂದೆ ಹೋಗಿ UP election ಟೈಮ್ನಲ್ಲಿ ಹಿಂದೆಲ್ಲ Congress ನ ರಣದೀಪ್ ಸುರ್ಜೇವಾಲಾ ರಾಜ್ಯದಲ್ಲಿ ಬಹಳ ಇನ್ಫ್ಲೂಯೆನ್ಷಿಯಲ್, ಹೈಕಮಾಂಡ್ನ ಪ್ರತಿನಿಧಿ ಥರ ಬರ್ತಾ ಇರ್ತಾರೆ. ಅವರು ಸುದ್ದಿಗೋಷ್ಠಿ ಮಾಡಿ, ರಾಹುಲ್ ಒಬ್ಬ ಬ್ರಾಹ್ಮಣ, ರಾಹುಲ್ ಗಾಂಧಿ ಅವರು ಜನಿವಾರಧಾರಿ ಬ್ರಾಹ್ಮಣ, ಬರೀ ಬ್ರಾಹ್ಮಣ ಅಲ್ಲ, ಅವರ ಗೋತ್ರ ಎಂತಿದ್ದದ್ದು ಅಂತ ಸುದ್ದಿಗೋಷ್ಠಿ ಮಾಡಿದರು. ನೀವು ಚೆಕ್ ಮಾಡಿದ್ರೆ ಸಿಗತ್ತೆ. ಜೊತೆಗೆ BJPಯವರು ಹಿಂದುತ್ವದ ಆಧಾರದ ಮೇಲೆ ಸಿಕ್ಕಾಪಟ್ಟೆ back to back back to back ಗೆಲ್ತಾ ಇದ್ದಾರೆ, ಹಿಂದೂ ಮತಗಳನ್ನು ಧ್ರುವೀಕರಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾವು ಸ್ವಲ್ಪ ಸಾಫ್ಟ್ ಹಿಂದುತ್ವ ಮಾಡಿದ್ರೆ ವರ್ಕ್ ಆಗ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ Congress ಲೀಡರ್ಗಳು ಟೆಂಪಲ್ ರನ್ ಮಾಡಿದ್ದೇ ಮಾಡಿದ್ದು. ಪಂಚೆ ಎಲ್ಲ ಉಟ್ಕೊಂಡು ರಾಹುಲ್ ಗಾಂಧಿ ತಿರುಪತಿಯಲ್ಲಿ ನಡೆದಾಡಿರೋ ದೃಶ್ಯಗಳು ಕೂಡ ನೀವು ನೋಡಿರ್ಬೋದು. ಅದೊಂದು ಫೇಸ್ ಇತ್ತು. ಈಗ ಅದೆಲ್ಲ ಬಿಟ್ಟು ಮತ್ತೀಗ ಐಡಿಯಾಲಜಿಕಲಿ ಬೇರೆ ಟರ್ನನ್ನು Congress ತಗೊಂಡಿದೆ. ಹೀಗಾಗಿ ಪೊಲಿಟಿಕಲ್ ಪಾರ್ಟಿಗಳು BJP, Congress ರಾಜಕೀಯ ಮಾಡ್ತಿದ್ದಾರೆ. ಏನ್ರೇ ಮಾತಾಡ್ತಿದ್ದೀರಾ ಸ್ವಾಮಿ, ಅವರಿರೋದೇ ರಾಜಕೀಯ ಮಾಡೋಕ್ಕೆ. They do politics, they live politics, they breathe politics, they exhale politics. ಎಲ್ಲದೂ ಪಾಲಿಟಿಕ್ಸೇ ಮಾಡೋದು. ಹಾಗಾದ್ರೆ ಬರೀ ಪಾಲಿಟಿಕ್ಸಾ? BJPಯವರಿಗೆ ರಾಮ ಭಕ್ತಿ ಇಲ್ವಾ? Congress ನವರಿಗೆ ರಾಮ ಭಕ್ತಿ ಇಲ್ವಾ? ಎರಡೂ ಕಡೆಯವರು ರಾಮ ಭಕ್ತಿ ಇದೆ, ನಮ್ಮ ಒಳಗಡೆ ಇದೆ ಅಂತ ಹೇಳ್ಕೊಳ್ತಾರೆ. ಹನುಮಂತರು ಎದೆ ಬಗ್ದು ತೋರಿಸಿದ್ರು, ಇವರು ಮನುಷ್ಯರು ಎದೆ ಬಗ್ದು ತೋರಿಸಿದ್ರೆ ರಕ್ತ, ಹಾರ್ಟು, ಪಚ್ಚೆ ಎಲ್ಲ ಆಚೆ ಬರುತ್ತೆ. ಹಾಗೆಲ್ಲ ಇವ್ರು ಮಾಡಲ್ಲ. ಅವ್ರು ಹೇಳ್ತಿರೋದು ನಿಜ, ಇವ್ರು ಹೇಳ್ತಿರೋ ತಪ್ಪು ಅಂತ ಸರ್ಟಿಫಿಕೇಟ್ ಕೊಡೋಕ್ಕೆ ಬರಲ್ಲ, ನಮಗೇನು ಒಳಗೆ ಇಳಿದು ನೋಡೋಕ್ಕೆ ಆಗಲ್ಲ. ಬಟ್ ಎರಡೂ ಕಡೆಯವರು ನಮಗೆ ರಾಮ ಭಕ್ತಿ ಇದೆ ಅಂತ ಹೇಳ್ಕೊಳ್ತಾರೆ. ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿರೋ ವಿಚಾರ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme MM gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.